ಪೊಲೀಸ್ ಪೊಲೀಸ್ ಏನ್ ಮಾಡ್ತಿದ್ದೀರಿ ನೀವು?
ಪೊಲೀಸ್
ಸುಮ್ಮನೆ ಸುಮ್ಮನೆ ಉಮೇಶ್.
ಬೇಡ ಬೇಡ.
ಏಯ್ ಸುಧಾ, ಏಯ್ ನೀವು ನೀವು ಈ ಕಡೆ ಬಾ.
ಅವನು ಪೆಟ್ಟು ಹೊಡೆದು ನನಗೆ ಬಿತ್ತಲ್ಲ ಒಂದು ಪೆಟ್ಟು ಎದೆಗೆ ಬಿತ್ತು.
ವಿಡಿಯೋ ಮಾಡಿದ್ರಾ?
ಯಾರು ವಿಡಿಯೋ ಮಾಡಿದ್ರು? ನೀವು ಮಾಡಿದ್ರೇನ್ರಿ? ಇತ್ತ ಅವಾಗಿಂದ ಹೊಡೆದಿದ್ದಲ್ಲ ಇತ್ತಾ?
ನನಗೆ ತಾಗ್ತು ಒಂದು ಪೆಟ್ಟು, ಇಲ್ಲೇ ತಾಗ್ತು. ಸಮಾಧಾನ ಮಾಡಕ್ಕೆ ಹೇಳಿದ್ದು.
ಮತ್ತೆ ಬಂದು ಬಂದು ಒಂದು ಕತ್
ಹಾಂ, ಬನ್ರಿ. ಅಲ್ಲ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಸರ್ ಪೊಲೀಸು.
ಅದೆಲ್ಲ ಅದೆಲ್ಲ ಜನ ಆಗಲ್ಲ. ದೇವ್ರಂದ್ರ ಮೇಲೆ ನಾಲ್ಕು ಜನ ಗಂಡು ಮಕ್ಳು ಹೌದಲ್ಲ ಇವರಿಗೆ. ಪತ್ರ ಏನು ಕೊಟ್ಟಿದ್ದಾರೆ ಅಂತ ನೋಡಿ, ಶಂಕರನಾಯಕರ ಅಂತ ಅವ್ರು ಕೊಟ್ಟಿದ್ದಾರೆ. ಅವ್ರು ಕೊಡ ಇಲ್ಲಿ, ಕೊಡ ಇಲ್ಲಿ.
ನೀವು ನೀವು ತಗೊಳಕೋಬೇಡಿ ಯಕ್ಷತಕ, ಸುಮ್ಮನೆ ರೀ. ನೀವು ತಗೊಳ್ಬೇಡಿ, ನೀವೇನು ತಗೊಳಕೋಬೇಡಿ.
ಆ ಥರ ನೀವು ಹೊಡಿಬಾರ್ದಲ್ಲ ಈಗ ಯಾರಾಗಲಿ, ನಾನಾದರೂ ಯಾರಾಗಲಿ.
ತಗೊಳ್ ತಗೊಳ್ ತಗೊಳಕೋಬೇಡಿ ನೀವು.
ಇಲ್ಲ ಇಲ್ಲ, ನಾನು ಅದು ತಾಲೂಕು ಆಫೀಸಲ್ಲಿ ಕೊಡಿ.
ಈಗ ನೀವು ಸರ್ವೆ ಮಾಡೋಕೆ ಬಂದರೆ ಮಾಡಿ, ಏನಾಗಲ್ಲ.
ಮುಟ್ಟ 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 ಮುಟ್ಟಕ್ಕೆ ಹೋಗ್ಬೇಡಿ ಅದನ್ನ ಯಾವುದು.
ಅಲ್ಲ, ಸರ್ವೆ ಮಾಡಿ ಸರ್.
ಬನ್ನಿ, ನಾವು ಬನ್ನಿ ಬನ್ನಿ
ಸರ್ ಸರ್ವೆ ಮಾಡಿ ಈಗ. ಇನ್ನು ಆಗಲ್ಲ, ಇನ್ನು ಬಿಟ್ಟರೆ ಆಗಿಲ್ಲ. ಎಷ್ಟು ಸಮಯ ಆಯಿತು ಅದು?
ಬನ್ನಿ.
ನೀವು
ಸರ್ವೆ ಮಾಡಿ, ಸರ್ವೆ ಮಾಡಿ.
ಬಾ ಸುದ್ದಿ.
ನಾನಿದ್ದೀನಿ, ಸರ್ವೆ ಮಾಡಿ.
ನೀವು ಇಲ್ಲಿ ನಿಂತ್ಕೊಳ್ಳಿ ಸರ್, ಅವನು ಅವ್ನು ಬರ್ದಂಗೆ ನಿಂತ್ಕೊಂಡು ನಿಂತ್ಕೊಳ್ಳಿ, ನಾವು ಸರ್ವೆ ಮಾಡ್ತಾರೆ ಅಷ್ಟೇ.